ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ತಮ್ಮಲ್ಲಿ ನೋಡ್ತಿದ್ದಂಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ, ಹಳಿಯಾಳದಲ್ಲಿ ಇವತ್ತು ಹುಲಿಗೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಭೈರಪ್ಪ ದೇವರಿಗೆ ಪೂಜೆಯನ್ನು ಮುಗಿಸ್ಕೊಂಡು ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬರಬೇಕಾದ್ರೆ ರೋಡ್ ಮೇಲ್ಗಡೆ ಭಂಡಾರವನ್ನು ಉಗ್ಗಿದ್ದು ಕಾಣಿಸ್ತು. ಭಂಡಾರವಂದರೆ ಸಾಮಾನ್ಯವಾಗಿ ದೇವಿಯವರಿಗೆ ಉಗ್ತಾರೆ ಅಂದಮೇಲೆ ಯಾವುದೋ ಒಂದು ದೇವಿಯ ಪಾಲ್ಕಿ ಇರಬೇಕು ಅಂಥೇಳಿ ಉದ್ದಿನ ಕಡ್ಡಿ ಬೆಳಗೋಣ, ಹಾಗೆಯೇ ಕೈ ಮುಗಿಯೋಣ ಅಂತ ಹೇಳಿ ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಬರ್ತಿದ್ದಂಗೆ ಇಲ್ಲಿ ಜೋಗಮ್ಮರೆಲ್ಲರೂ ಕೂಡ ಹುಲಿಗೆಮ್ಮ ದೇವಿಗೆ ಜೋಗ ಹಾಕ್ತಾಯಿದ್ರು. ಆವಾಗ ಗೊತ್ತಾಯಿತು ಹುಲಿಗೆಮ್ಮ ದೇವಿಯ ಪಾಲ್ಕೆ ಇಲ್ಲಿ ಬಂದಿದೆ ಅಂತ ಹೇಳಿ. ನಮ್ಮ ಮನೆ ದೇವರು ಕೂಡ ಹುಲಿಗೆಮ್ಮ ದೇವಿ ಆಗಿರೋದ್ರಿಂದ ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನಾವು ಅಂತ ಅಂದರೆ ನಾನು ಹಾಗೆ ಅತ್ತೆ, ನನ್ನ ಮಗ ಕೂಡ ಬಂದಿದ್ವಿ. ಇಲ್ಲಿ ಜೋಗ ಹಾಕೋದನ್ನೆಲ್ಲ ಕೂಡ ನೋಡಿಕೊಂಡು ಅಲ್ಲಿರುವಂತಹ ಹೆಣ್ಮಕ್ಳಿಗೂ ಕೂಡ ಮಾತಾಡಿಸಿದ್ದೆ. ಹಳಿಯಾಳದಲ್ಲಿ ಹುಲಿಗೆಮ್ಮ ದೇವಿ ಆಚರಣೆ ಹೇಗೆ ಅಂತ ಕೇಳಿದೆ. ಯಾಕಂತಂದರೆ ಹುಲಿಗೆಮ್ಮ ದೇವಿಯ ದೇವಸ್ಥಾನ ಮೂಲತಃ ಕೊಪ್ಪಳದಲ್ಲಿದೆ. ಸೊ ಇಲ್ಲೂ ಕೂಡ ಹುಲಿಗೆಮ್ಮನ ದೇವಿ ದೇವಸ್ಥಾನ ಇದೆಯಾ, ಎಲ್ಲಿದೆ ಅಂತ ಕೇಳಿದ ತಕ್ಷಣ ಅಲ್ಲಿರುವಂಥ ಹೆಣ್ಮಕ್ಳು ಕೂಡ ಹೇಳಿದರು, ಸಿದ್ದರಾಮೇಶ್ವರ ಗಲ್ಲಿಯಲ್ಲಿ ಹುಲಿಗೆಮ್ಮ ದೇವಿಯ ದೇವಸ್ಥಾನ ಇದೆ, ಹಾಗೆ ಜಾತ್ರಾ ಮಹೋತ್ಸವ ಕೂಡ ನಡೀತಾ ಇದೆ. ಸೊ ಇವತ್ತು ರಾತ್ರಿ ಬನ್ನಿ, ಉಡಿ ಕೂಡ ತುಂಬ್ತಾರೆ, ಹಾಗೆ ಪ್ರಸಾದ ಕೂಡ ವಿನಿಮಯ ಇದೆ ಅಂತ ಹೇಳಿದರು. ಅಮ್ಮನ್ನ ಹುಡ್ಕೊಂಡು 5-6 ತಾಸು ಜರ್ನಿ ಮಾಡಿಕೊಂಡು ಕೊಪ್ಪಳದಲ್ಲಿರುವಂಥ ಹುಲಿಗೆಮ್ಮನ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೋಗ್ತಾ ಇದ್ವಿ. ಅಮ್ಮನೇ ಸ್ವತಃ ಬಂದು ನಾನೇ ಇಲ್ಲಿದ್ದೀನಿ ಮಗಳೇ, ಅಷ್ಟು ದೂರ ಯಾಕೆ ಬರ್ತೀಯಾ ಅಂತ ಹಂಗಂದಂಗೆ ಅನಿಸ್ತು. ಆ ಥರ ನನಗಂತೂ ಪರ್ಸ್ನಲಿ ಫೀಲ್ ಆಯಿತು, ತುಂಬ ಖುಷಿ ಆಯಿತು. ಸೊ ಹುಲಿಗೆಮ್ಮನ ದೇವಸ್ಥಾನನ ಹುಡ್ಕೊಂಡು ನಾನಿವಾಗ ಸಿದ್ದರಾಮೇಶ್ವರ ಗಲ್ಲಿಗೆ ಬಂದಿದ್ದೀನಿ. ಹುಲಿಗೆಮ್ಮನ ದೇವಸ್ಥಾನವನ್ನು ನೀವು ನೋಡ್ತಾ ಇರ್ಬೋದು. ಒಂದು ಮನೇಲಿರುವಂತಹ ದೇವಸ್ಥಾನ, ಹಾಗೆಯೇ ಇದೊಂದು ಪ್ರೈವೇಟ್ ದೇವಸ್ಥಾನ ಅಂತ ಕೂಡ ಹೇಳಿದರು. ಪಾಲ್ಕಿಯಲ್ಲಿರುವಂತಹ ಉತ್ಸವ ಮೂರ್ತಿಯನ್ನು ಇವಾಗ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ನಾವು ಹೋಗೋದ್ರೊಳಗೆ ಪೂಜೆ ಕೂಡ ಮುಗಿದು ಅನ್ನ ಸಂತರ್ಪಣೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಇನ್ನು ಲೊಕೇಶನ್ ಎಲ್ಲಿದೆ ಅಂತ ಹೇಳ್ತೀನಿ ನೋಡಿ. ಯಲ್ಲಾಪುರ ನಾಕಿ ಕಡೆ ಸಿದ್ದರಾಮೇಶ್ವರ ಗಲ್ಲಿ ಅಂತ ಇದೆ, ಅಥವಾ ದಾಂಡೇಲಿ ರೋಡಲ್ಲಿ ಸಿದ್ದರಾಮೇಶ್ವರ ಗಲ್ಲಿಯಲ್ಲಿ ಈ ದೇವಸ್ಥಾನ ಇದೆ. ಹುಣ್ಣಿಮೆಗೆ ಅಥವಾ ಅಮಾವಾಸ್ಯೆಗೆ, ಮಂಗಳವಾರ ಅಥವಾ ಶುಕ್ರವಾರ ನೀವು ಇಲ್ಲಿ ಬಂದು ಬೇಡ್ಕೊಂಡು ಪೂಜೆ ಕೂಡ ಮಾಡ್ಕೊಂಡು ಹೋಗ್ಬೋದು. ಪ್ರೈವೇಟ್ ದೇವಸ್ಥಾನ ಆಗಿದ್ರೂ ಕೂಡ ಎಲ್ಲ ಭಕ್ತರುಗಳು ಬಂದು ಇಲ್ಲಿ ದೇವರಿಗೆ ಕೈ ಮುಗ್ಕೊಂಡು ಹೋಗೋದು ಅಥವಾ ಪೂಜೆಯನ್ನು ಮಾಡ್ಕೊಂಡು ಹೋಗೋದು ಈ ಥರ ಎಲ್ಲ ಕೂಡ ಮಾಡ್ತಾರೆ ಅಂಥೇಳಿ ಅಲ್ಲಿನ ಸಿಬ್ಬಂದಿ ಒಬ್ಬರು ಹೇಳಿದರು. ಹುಲಿಗೆಮ್ಮ ದೇವಿಗೆ ಉಡಿಯನ್ನೆಲ್ಲ ತುಂಬ ಆದಮೇಲೆ ಇಲ್ಲಿ ಪ್ರಸಾದಕ್ಕೆ ಅಂತ ಬಂದ್ವಿ. ನಾನು ಅಂದ್ಕೊಂಡಿದ್ದೆ ಸಿಹಿ ಊಟ ಇರಬೇಕು ಅಂತ ಹೇಳಿ, ಬಟ್ ಇಲ್ಲಿ 2 ಕುರಿನ ಬ್ಯಾಟಿ ಮಾಡಿದರು. ಹಾಗಾಗಿ ಕುರಿ ಊಟ ಹಾಗೆ ಕುರಿ ಪ್ರಸಾದ ಕೂಡ ಇಲ್ಲಿ ನೀಡ್ತಾಯಿದ್ರು. ಇಲ್ಲಿ ಬರ್ತಿದ್ದಂಗೆ ಕಮಿಟಿ ಮೆಂಬರ್ಸ್ ಕೂಡ ಒಬ್ಬರು ಮಾತಾಡಿಸಿದ್ರು. ನನ್ನ ಚಾನಲ್ನ ಗುರುತಿಸಿ ಅವರು ಕೂಡ ಪೂಜೆಗೆ ಬಂದಿದ್ದಕ್ಕೆ ಹಾಗೆ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ಖುಷಿ ಆಯಿತು ಮೇಡಮ್ ಅಂತ ಹೇಳಿದರು. ಪಬ್ಲಿಕ್ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೆ, ಬಟ್ ಇದೊಂದು ಪ್ರೈವೇಟ್ ದೇವಸ್ಥಾನ.
ಹನುಮಂತಪ್ಪ ಬೋವಿ ಅನ್ನೋ ಫ್ಯಾಮಿಲಿಯವರ ಇದು ದೇವಸ್ಥಾನ ಆಗಿದೆ. ಹಾಗೆಯೇ ಅವ್ರ ಫ್ಯಾಮಿಲಿ ಮೇನ್ ಬಂದ್ಬಿಟ್ಟು ಗೋವಾದಲ್ಲಿ ಇರ್ತಾರೆ, ಬಟ್ ಹಿರಿಯರೆಲ್ಲ ಇಲ್ಲೇ ಇರ್ತಾರೆ. ದಿನನಿತ್ಯ ಪೂಜೆಗಳನ್ನ ಕೂಡ ಮಾಡ್ಕೊತ ಹೋಗ್ತಾರೆ. ಈ ಥರ 3 ವರ್ಷಕ್ಕೆ ಒಂದ್ಸಲ ದೊಡ್ಡದಾಗಿ ಜಾತ್ರೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದರು. ಹಾಗೆಯೇ ದೇವಸ್ಥಾನದ ಅಂದರೆ ಹುಲಿಗೆಮ್ಮ ದೇವಸ್ಥಾನದ ಎಲ್ಲ ಕಮಿಟಿ ಮೆಂಬರ್ಸ್ಗಳು ಕೂಡ ಭೇಟಿಯಾದರು, ಅವರು ಕೂಡ ಎಲ್ಲ ಮಾತಾಡಿಸಿದ್ರು. ಹುಲಿಗೆಮ್ಮ ದೇವಿ ಜಾತ್ರೆ ಮಹೋತ್ಸವಕ್ಕೆ ಬಹಳಷ್ಟು ಜನ ಭಕ್ತರು ಹಾಗೆಯೇ ಜನರು ಕೂಡ ಬಂದಿದ್ರು. ಹಾಗೆಯೇ ಊರಿಂದ ಪಾವಣೆಯರು ಕೂಡ ಎಲ್ಲ ಬಂದಿದ್ರು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬಹಳಷ್ಟು ಜನಗಳು ಬಂದಿದ್ದಾರೆ. ಹಾಗೆಯೇ ದೊಡ್ಡದಾಗಿ ಪೆಂಡಲ್ ಕೂಡ ಹಾಕಿದ್ದಾರೆ. ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಕೂಡ ನಿಮಗೆ ತೋರಿಸಿದ್ದೆ ಅಡುಗೆ ಎಷ್ಟೆಷ್ಟು ಮಾಡಿದ್ದಾರೆ ಅಂತ ಹೇಳಿ. ಅಮ್ಮನವ್ರ ಪವಾಡ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಷ್ಟೇ ಜನ ಬಂದ್ರೂ ಕೂಡ ನಾವೊಂದು ದೇವ್ರ ಪ್ರಸಾದ ಅಂತ ಮಾಡಿದಾಗ ಅದು ಸಾಕಷ್ಟು ಈಡಾಗತ್ತೆ. ಅದು ಅಮ್ಮನವರ ಶಕ್ತಿಯಾಗಿರುತ್ತೆ. ಹುಲಿಗೆಮ್ಮನ ದರ್ಶನ ಮಾಡಬೇಕಂದ್ರೆ ಬಸ್ನಲ್ಲಿ ನಾವು ಅಂದರೆ ನಮ್ಮ ಫ್ಯಾಮಿಲಿಯವರು ಕೊಪ್ಪಳಕ್ಕೆ ಹೋಗಿ ಅಂದರೆ ಒಂದು 5 ಅವರ್ಸ್ ಆದ್ರೂ ನಾವು ಜರ್ನಿ ಮಾಡಬೇಕಾಗತ್ತೆ. ಬಸ್ನ ಹಿಡ್ಕೊಂಡು ಅಥವಾ ಕಾರಲ್ಲಿ ಗುದ್ದಾಡ್ಕೊಂಡು ಹೋಗಿ ಅಮ್ಮನವ್ರ ದರ್ಶನವನ್ನು ಮಾಡಿಕೊಂಡು ಬರ್ತಿದ್ವಿ. ಅಂದರೆ ಪ್ರತಿ ಹುಣ್ಣಿಮೆಗೂ ಕೂಡ ಹೋಗ್ತಾಯಿದ್ವಿ. ಒಂಥರ ಅಮ್ಮನವರೇ ಬಂದು ಸಂಕೇತ ಕೊಟ್ಟಂಗಾಯಿತು. ಅಷ್ಟು ದೂರ ಯಾಕೆ ಹೋಗ್ತೀಯ ಮಗಳೇ, ಇಲ್ಲೇ ಇದ್ದೀನಿ, ಇಲ್ಲೇ ಬಾ ನನ್ನ ಸನ್ನಿಧಾನಕ್ಕೆ ಅಂಥೇಳಿ. ನನಗಂತೂ ತುಂಬಾ ಖುಷಿ ಆಯಿತು ಹುಲಿಗೆಮ್ಮನ ದೇವಸ್ಥಾನವನ್ನು ನೋಡಿ. ಹುಲಿಗೆಮ್ಮ ದೇವಿಯ ದೇವಸ್ಥಾನದ ಕಮಿಟಿ ಮೆಂಬರ್ಸ್ಗಳಿಗೂ ಹಾಗೆಯೇ ಬೋವಿ ಸಮಾಜದ ಎಲ್ಲ ಸದಸ್ಯರಿಗೂ ಕೂಡ ಇದೇ ಥರ ದೇವರು ಶಕ್ತಿ ಕೊಡಲಿ, ಪ್ರತಿ ವರ್ಷವೂ ಕೂಡ ಜಾತ್ರೆಯನ್ನು ಮಾಡ್ಕೊಂಡು ಹೋಗುವ ಹಾಗೆ ಎಲ್ಲ ಭಕ್ತರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಇವತ್ತಿನ ವ್ಲಾಗಲ್ಲಿ ನಾನು ಆ ದೇವಿ ಕಡೆ ಪ್ರಾರ್ಥನೆ ಮಾಡ್ತೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.